ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ವೆನ್ಲಾಕ್ ಆಸ್ಪತ್ರೆಯ ಅಧೀಕ್ಷಕ ಡಾಕ್ಟರ್ ಶಿವಪ್ರಕಾಶ್ ಅವರು, ಇತ್ತೀಚಿನ ಆರು ತಿಂಗಳ ಅಂಕಿಅಂಶ ಗಮನಿಸಿದರೆ ಜಿಲ್ಲೆಯಲ್ಲಿ ತಪಾಸಣೆಯಲ್ಲಿ ದೊಡ್ಡ ಮಟ್ಟದ ಏರಿಳಿತ ಕಂಡುಬಂದಿಲ್ಲ. ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನರ ಜೀವನ ಶೈಲಿಯೇ ಬದಲಿದೆ. ಅನೇಕ ಮಂದಿ ಬೆಳಗ್ಗೆ ವಾಯುವಿಹಾರ, ಜಾಗಿಂಗ್, ವ್ಯಾಯಾಮಗಳಲ್ಲಿ ತೊಡಗಿರುತ್ತಾರೆ. ಗಂಟೆಗಟ್ಟಲೆ ಜಿಮ್ನಲ್ಲಿ ಕಾಲ ಕಳೆಯುವವರು ಕಡಿಮೆ. ಮಿತ ಹಾಗೂ ಅಗತ್ಯದಷ್ಟು ವ್ಯಾಯಾಮ, ಆಹಾರ ಸೇವಿಸುತ್ತಾರೆ. ಇದು ಆರೋಗ್ಯಕರ ಹೃದಯ ಕಾಯ್ದುಕೊಳ್ಳಲು ಸಹಕಾರಿ ಎಂದರು. ಜಿಲ್ಲೆಯಲ್ಲಿ ಈ ವರ್ಷ ವಿವಿಧ ಕಾರಣಗಳಿಗಾಗಿ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಅಧಿಕ ಮಂದಿಗೆ ಹೃದಯ ತಪಾಸಣೆ ನಡೆಸಲಾಗಿದೆ. ಇದರಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿದವರು ಎಂಬತ್ತೈದು ಮಂದಿ ಮಾತ್ರ. ಇದರೊಂದಿಗೆ ಕಳೆದ ಆರು ತಿಂಗಳಲ್ಲಿ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ ಪ್ರಮಾಣ ಶೇಕಡಾ ಸೊನ್ನೆ ಬಿಂದು ಒಂದು ಏಳರಷ್ಟು ಮಾತ್ರ ಇದೆ ಎನ್ನುತ್ತವೆ ಆಸ್ಪತ್ರೆ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಲಭ್ಯವಿರುವ ಅಂಕಿ ಅಂಶಗಳು. ಹೃದ್ರೋಗದ ಮುನ್ಸೂಚನೆ, ನಿಯಮಿತ ತಪಾಸಣೆ, ಕೆಲವು ಹಠಾತ್ ಸಾವಿನಲ್ಲಿ ಬಳಿಕದ ತಪಾಸಣೆ, ಶಸ್ತ್ರಚಿಕಿತ್ಸೆಯ ಕಾರಣಕ್ಕೆ ಜಿಲ್ಲೆಯಲ್ಲಿ ಹಲವರು ಹೃದಯ ತಪಾಸಣೆ ಮಾಡಿಸುತ್ತಾರೆ. ಜಿಲ್ಲೆಯ ಜನ ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡುತ್ತಾರೆ. ಹಾಗಾಗಿ ಹೃದಯ ಸಂಬಂಧಿ ಸಮಸ್ಯೆ ಕಡಿಮೆ ಎನ್ನುತ್ತಾರೆ ಅವರು.
ನಮಗೆ ಜನವರಿಯಿಂದ ಇಲ್ಲಿಯವರೆಗೆ ಮುನ್ನೂರ ಎಂಬತ್ತು ಮಂದಿಗೆ ಹೃದಯಾಘಾತ ಆಗಿದೆ. ಇದರಲ್ಲಿ ನಲವತ್ತು ವರ್ಷದ ಒಳಪಟ್ಟ ಕೇವಲ ಮೂರು ಮಂದಿಗೆ ಮಾತ್ರ ಹೃದಯ ಹೃದಯಾಘಾತ ಆಗಿರುವಂಥದ್ದು, ಡೆತ್ ಆಗಿರುವಂಥದ್ದು. ಹಾಗಾಗಿ ಅನಗತ್ಯವಾಗಿ ಯಾರೂ ಕೂಡ ಈ ಬಗ್ಗೆ ಆತಂಕಕ್ಕೆ ಒಳಗಾಗುವುದು ಬೇಡ. ಹೃದಯಾಘಾತ ಆದರೆ ಒಂದು ವೇಳೆ ಲಕ್ಷಣಗಳು ಹೀಗಿರ್ತವೆ. ಸಾಮಾನ್ಯವಾಗಿ ಎದೆ ನೋವು ಬರುತ್ತೆ, ಎದೆಯಲ್ಲಿ ತುಂಬ ಭಾರ ಇರುವಂಥ ಅನಿಸುತ್ತೆ, ಎದೆ ಉರಿ ಕಾಣಿಸ್ಕೊಳ್ಬೋದು. ಎದೆ ಉರಿ ಕಾಣಿಸ್ಕೊಂಡಾಗ ಸರ್ವೇ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತಂದರೆ, ಇದು ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ಹೇಳಿ ಮನೆಯಲ್ಲಿ ಮಾತ್ರೆ ನುಂಗೋದು, ನಾಳೆ ಹೋಗೋಣ ಅಂತ ಅನ್ನೋದು ದಯವಿಟ್ಟು ಬೇಡ. ಯಾರಿಗಾದರೂ ಎದೆ ನೋವು ಕಾಣಿಸ್ಕೊಂಡು, ಎದೆ ಉರಿ ಕಾಣಿಸ್ಕೊಂಡು, ಎಡ ತೋಳಿನಲ್ಲಿ ನೋವು, ಎಡ ಅದು ತೋಳು ಕೈಗಳವರೆಗೂ ನೋವು ಬರೋ ಅಂಥದ್ದು, ಎಡ ದವಡೆಯಲ್ಲಿ ನೋವು ಬರೋ ಅಂಥದ್ದು, ತುಂಬ ಬೆವರು ಬರೋದು, ಅನಾ ವಿಪ್ರಿ ವಿನಾಕಾರಣ ತುಂಬ ಬೆವರು ಬರೋ ಅಂಥದ್ದು, ತಲೆ ಸುತ್ತು ಬರೋದು, ಈ ರೀ ಎದೆ ನೋವಿನ ಜೊತೆ ಇಷ್ಟೆಲ್ಲ ಲಕ್ಷಣಗಳಿದ್ದರೆ ಕೂಡಲೇ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ಮಾಡಿ.